ಇವಾಗೇನು ನಾವು ಚಂದ್ರಪ್ಪ ಅವ್ರಿಗೆ ಯಾಕೆ ವೋಟ್ ಕೇಳ್ತಾ ಇದ್ದೀನಿ ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಆಗಿ ಅಂತಂದ್ರೆ, ನಮ್ಮ ಚಂದ್ರಪ್ಪ ಅವರು 15 ವರ್ಷದ ಅಭ್ಯರ್ಥಿ. ಇಲ್ಲಿ ಒಬ್ರು ಮೊನ್ನೆ ಮಿನಿಸ್ಟರ್ ಆಗಿ ಹೋಗಿರೋರು, ಮಿನಿಸ್ಟರ್ ಆಗಿ ಹೋಗಿರೋರ್ನ ಕ್ಯಾಂಡಿಡೇಟ್ ಚೇಂಜ್ ಮಾಡ್ತಾರೆ. ಆ ಪಕ್ಷದ ಕಾರ್ಯಕರ್ತನ ಅವರು ರೀಚಬಲ್ ಆಗಕ್ ಆಗ್ತಾ ಇಲ್ಲ ಕಾರಜೋಳ ಸಾಹೇಬ್ರು. ಅದೇ ಚಂದ್ರಪ್ಪ ಅವರು ಯಾವ ತಾಲೂಕಲ್ಲಿ ಯಾವ ಕಾರ್ಯಕರ್ತ ಇದ್ದಾನೆ, ಯಾವ ಮುಖಂಡ ಇದ್ದಾನೆ ಅನ್ನೋದು ಗೊತ್ತಿರುತ್ತೆ ಚಂದ್ರಪ್ಪ ಸಾಹೇಬ್ರಿಗೆ. ಹಾಗಾಗಿ ನಾವು ಚಂದ್ರಪ್ಪ ಸಾಹೇಬ್ರಿಗೆ ಮತ ಕೇಳ್ತಾ ಇದೀವಿ. ಆಮೇಲೆ ಇಂಪಾರ್ಟೆಂಟ್ ಆಗಿ ಏನಪ್ಪಾ ಅಂತಂದ್ರೆ 5 ಗ್ಯಾರಂಟಿಗಳ ಬಗ್ಗೆ ಜನಸಾಮಾನ್ಯರ ಕಷ್ಟನ ಕಾಂಗ್ರೆಸ್ ಯಾವತ್ತಿಗೂ ಅರ್ಥ ಮಾಡ್ಕೊಂಡೈತೆ. ಹಾಗಾಗಿ ಜನರಿಗೆ ಭಾವನೆಗಳನ್ನ ಏನು ಅಂತ ಅರ್ಥ ಮಾಡ್ಕೊಂಡೈತೆ. ನಾವೇನ್ ಕಾಂಗ್ರೆಸ್ ಕಾರ್ಯಕರ್ತರಾಗಿ ಇಷ್ಟೊಂದಾಗಿ ಒಗ್ಗಟ್ಟಾಗಿ ಏನು ಕೆಲಸ ಮಾಡ್ತಾ ಇದೀವಿ ಅಂದ್ರೆ, ಈಗ ನಮ್ ಬಗ್ಗೆ ನಮ್ಮ ನಾಯಕರುಗಳೆಲ್ಲನ ಚಿಂತೆ ಇಟ್ಕೊಂಡಿದ್ದಾರೆ. ನಮ್ ಜನ ಇದನ್ ಮಾಡ್ಬೇಕು, ನಮ್ ಕಾರ್ಯಕರ್ತರನ್ನ ಇದನ್ ಮಾಡ್ಬೇಕು ಅಂತನ. ಹಾಗೆ ನಮ್ ನಾಯಕರಿಗೂ ನಮ್ಗೆ ಕೆಟ್ಟ ಹೆಸರು ತರಬಾರ್ದು ಅಂತ ಹೇಳ್ಬಿಟ್ಟು 20 ಸೀಟ್ ಮೇಲ್ ಗೆಲ್ಲಿಸ್ಬೇಕು ಅಂತನ ಎಲ್ಲಾ ಕಾರ್ಯಕರ್ತರು ಒಗ್ಗಟ್ಟಾಗಿ ಕೆಲಸ ಮಾಡ್ತಿದೀವಿ. ಆಮೇಲೆ ನಮ್ ತುಮಕೂರು ಜಿಲ್ಲೆಗೆ 3 ಅಭ್ಯರ್ಥಿನ ಸೆಲೆಕ್ಟ್ ಮಾಡೋಂತ ಭಾಗ್ಯ ಸಿಕ್ಕಿದೆ. ಬೆಂಗಳೂರು ಗ್ರಾಮಾಂತರ 1, ತುಮಕೂರು 1, Chitradurga 1. ಈ 3 ಅಭ್ಯರ್ಥಿಗಳು ಖಂಡಿತ ಅಂತರ ಹೇಳಲ್ಲ ನಾನು, ಖಂಡಿತ 3 ಅಭ್ಯರ್ಥಿಗಳು ಖಂಡಿತ ಗೆದ್ದೇ ಗೆಲ್ತಾರೆ. ನಮ್ಮಂತ ಸಾಮಾನ್ಯ ಜನರೇನ ಇವತ್ತೇನ ಮೈಕ್ ಹಿಡ್ಕೊಂಡು ಮಾತಾಡೋ ಅಂತ ಶಕ್ತಿ ಏನಾನ ಇತ್ತು ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿಲಿ ಒಂದೇ ಸಾರ್. ಸತ್ಯವಾಗ್ಲೂ ಕಾಂಗ್ರೆಸ್ ಪಾರ್ಟಿ ಒಂದೇ. ಯೂಸ್ ಅಲ್ಲಿ ದಯಮಾಡಿ ಮನವಿ ಮಾಡಿ ಹೇಳ್ತಾ ಇದ್ದೀನಿ, ಮೋದಿ ಅಲೆ ಮೋದಿ ಇದು ಎಲ್ಲ ಹೋಗ್ಬಿಡ್ತು. ನಮ್ಮಂತ ಬಡವ್ರನ್ನ ರೋಡಿಗೆ ತರ್ತಾರೆ, ಸಮಾಜ ಒಡೆಯಂತರನ್ನ ಒಡೆಯಂತ ಕೆಲಸ ಮಾಡಿ ನಮ್ಮನ್ನ ಕೈ ಬಿಡ್ತಾರೆ. ಈ ಕಾಂಗ್ರೆಸ್ ಪಕ್ಷದ ಏನು ಎಲ್ಲರೂ ಒಗ್ಗೂಡು ಹೋಗ್ಬೇಕು, ಎಲ್ಲಾ ಸಮಾಜದವರು ಒಗ್ಗೂಡಿಸ್ಕೊಂಡಿರ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಅಜೆಂಡಾ ಅದು. ಬಿಜೆಪಿ ಪಕ್ಷದ್ದು ಜಾತಿ ಜಾತಿ ಮಳಿಗೆ ತಂದಿಟ್ಟು ಜಗಳ ನೋಡಿ ಅವರು ಅಧಿಕಾರ ಅನುಭವಿಸ್ತಾ ಇದ್ದಾರೆ. ಇವತ್ತೇನಾನ ನಮ್ ರಾಹುಲ್ ಗಾಂಧಿ ಸಾಹೇಬ್ರು ಸರ್, ಇದನ್ನ ವೆರಿ ಇಂಪಾರ್ಟೆಂಟ್ ಆಗಿ ತಗೊಳ್ರಿ. ರಾಹುಲ್ ಸಾಹೇಬ್ರು ಆಗಿರೋದಕ್ಕೆ, ನಮ್ಮ ಅಭ್ಯರ್ಥಿ PM ಅಭ್ಯರ್ಥಿ ರಾಹುಲ್ ಗಾಂಧಿ ಸಾಹೇಬ್ರು ಆಗಿರೋದಕ್ಕೋಸ್ಕರನೇ ಸರ್ ಇವತ್ತೂ ಜನರು ಮಧ್ಯೆ ಮತ್ತೆ ಭಾರತ್ ಜೋಡೋ ಅಂತ ಮತ್ತೆ ಹೋಗಿದ್ದಾರೆ. ಒಂದು ತಾಲೂಕ್ ಪಂಚಾಯತಿ, ಒಂದು ಜಿಲ್ಲಾ ಪಂಚಾಯತಿಯಲ್ಲಿ ಏನಾದ್ರೂ ಸೋತ್ರೆ ಈ ಚುನಾವಣೆ ಸಾಕು, ರಾಜಕಾರಣ ಸಾಕು ಅಂತ ವಾಪಸ್ ಹೋಗ್ತಾರೆ. ಅಷ್ಟು ಅವಮಾನಗಳು ತಗೊಂಡು, IT ಇದು ತಗೊಂಡು, ಎಲ್ಲ ತಗೊಂಡು ಕೋರ್ಟಲ್ಲೆಲ್ಲ ಓಡಾಡಿ ಇವತ್ತು ಸಾರ್ವಜನಿಕರು ಕಷ್ಟ ಕೇಳ್ತಾ ಇದ್ದಾನೆ ಸರ್. ಅವನಿಗೆ ಭಾವನೆಗಳಿಲ್ಲ ಅಂತನ ವಿಡಿಯೋಗಳನ್ನ ವೈರಲ್ ಮಾಡ್ತಾರೆ. ನಿಜವಾದ ಭಾವನೆಗಳು, ನಿಜವಾದ ಕಾರ್ಯಕರ್ತನ ಕಷ್ಟ ಏನು ಅನ್ನೋದು ಗೊತ್ತಿರೋದಾದ್ರೆ ರಾಹುಲ್ ಗಾಂಧಿಗೆ ಸರ್, ಅವ್ರಿಗೆ ಹಿಂದಿಂದ ನೋಡ್ಕೊಂಡ್ ಬಂದಿದ್ದಾರೆ ಕಷ್ಟ ಏನು ಸುಖ ಏನು ಅಂತನ. ಅವ್ರಿಗೆ ಬಂದಂತ ಕಷ್ಟ ಯಾರಾದ್ರೂ ಬೇರೆಯವ್ರಿಗೆ ಬಂದಿದ್ರೆ ಈ ರಾಜಕಾರಣ ಬೇಡ ಅಂತ ಹೇಳಿರೋರು. ಆದ್ರೂ ಇವತ್ತಿಗೂ ಅವರು ಜನರ ಮಧ್ಯೆ ನಿಂತಿದ್ದಾರೆ, ಮತ್ತೆ ನನ್ನ ಪಕ್ಷ ಕಟ್ಟಬೇಕು ಅಂತ ನಿಂತಿದ್ದಾರೆ.
ಎಲ್ರಿಗೂ ನಮಸ್ಕಾರ. Chitradurga ಲೋಕಸಭಾ ಚುನಾವಣಾ ರಂಗೇರಿದೆ. ಈ ಕಣದಲ್ಲಿರ್ತಕ್ಕಂಥ ನಮ್ಮ ಉಮೇದುವಾರರಾದಕ್ಕಂಥ BN ಚಂದ್ರಪ್ಪನವರ ಪರವಾಗಿ ನಾವು ಕಡಿಮೆ ಅಂದರೆ ಸಿರಾದಿಂದ ಇವತ್ತು 5,000 ಜನ ಇಲ್ಲಿಗೆ ನಾಮಿನೇಷನ್ಗೋಸ್ಕರ ಬಂದಿದ್ದೀವಿ. ಅವರು ಸರಳತೆ, ಸಜ್ಜನತೆ ಮತ್ತು ಅವರ ನಡತೆ, ಆ ಗುಣವನ್ನು ಇಟ್ಟುಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟ ಆದಂಥ ಕಾಂಗ್ರೆಸ್ ಪಾರ್ಟಿಗೆ ಇವತ್ತು ಅತ್ಯಂತ ಜನಪ್ರಿಯವಾದಂತಹ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಏನು 5 ಪಂಚ ಯೋಜನೆಗಳಿದಾವೆ, ಆ ಯೋಜನೆಗಳ ಸರ್ವ ಜನಕ್ಕೂ ತಲುಪ್ತಾ ಇದೆ. ಎಲ್ಲ ಜನಾಂಗನ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕ್ಬೇಕು ಅಂತ ಅಂದ್ಬಿಟ್ಟು ಮುಂಚೂಣಿಯಲ್ಲಿದ್ದಾರೆ. ಇಷ್ಟೊಂದು ಬಿಸಿಲಿದ್ರು ನಮ್ಮೆಲ್ಲ ನಾಯಕರು, ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಮಹಿಳಾ ಕಾಂಗ್ರೆಸ್ ಇರ್ಬೋದು, ಎಲ್ಲರೂ ಸೇರಿ ಇವತ್ತು ವಿಜೃಂಭಣೆಯಿಂದ ಸಂತೋಷವಾಗಿ ಇಲ್ಲಿ ಬಂದು ಅವ್ರಿಗೆ ವಿಜಯಶಾಲಿ ಆಗ್ಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ಎಲ್ಲರೂ ಒಂದು ಯಶಸ್ಸು ತೋರಿಸ್ತಾ ಇದ್ದೀವಿ. ಹಾಗೆ ನಮ್ಮ ಈ ಹೋರಾಟಕ್ಕೆ ಅವರು ಜಯಶೀಲರಾಗಬೇಕು. ಅದೇ ರೀತಿ ಭದ್ರಾ ಮೇಲ್ದಂಡೆ ಯೋಜನೆಗೆ ಅವರು ಸಾಕಷ್ಟು ಹೋರಾಟ ಮಾಡಿದ್ರು ಕಳೆದ ಬಾರಿ. ಆ ಭದ್ರಾ ಮೇಲ್ದಂಡೆ ಯೋಜನೆ ನಮ್ಮ ಎಲ್ಲ ಬರಪೀಡಿತ ಪ್ರದೇಶಕ್ಕೆ ಅನುಕೂಲ ಆಗಲಿ, ಅವ್ರ ಮುಂದಿನ ದಿನಗಳಲ್ಲಿ ಅವರ ಈ ಹೋರಾಟ ನಮ್ಮ ಜನಾಂಗಕ್ಕೆ ಒಳ್ಳೇದಾಗ್ಲಿ, ಬಯಲು ಪ್ರದೇಶಕ್ಕೆಲ್ಲ ನೀರು ಹರಿಸ್ಲಿ ಅಂತ ಅಂದ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಬಂಧುಗಳೇ, ಸನ್ಮಾನ್ಯ BN ಚಂದ್ರಪ್ಪನವರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ಅವರು ಇವತ್ತು ಸಜ್ಜನ ರಾಜಕಾರಣಿ. ಅವರು 5 ವರ್ಷದ ಇತಿಹಾಸದಲ್ಲಿ ಯಾವುದೇ ಒಂದು ಕಳಂಕ ಇಲ್ಲ ಅವ್ರಿಗೆ. ಅವರು ಯಾವುದೇ ಒಂದು ಅಲ್ಟ್ರಾಸಿಟಿ ಕೇಸ್ ಹಾಕ್ಸಿಲ್ಲ. ಎಲ್ಲಾ ಜನಗಳು ಒಂದೇ, ಎಲ್ಲಾ ಒಂದು ಬಾಂಧವ್ಯ ಇಟ್ಕೊಂಡು ಬೆಳೆದಿದ್ದಾರೆ. ಇವತ್ತು ಮೋದಿ ಅವರು 15 ಲಕ್ಷ ತಂದು ಅಕೌಂಟ್ ಹಾಕ್ತೀವಿ ಅಂದ್ರು, 1 ರೂಪಾಯಿ ಕೊಟ್ಟಿಲ್ಲ. ಕೆಲಸ ಕೊಡ್ತೀನಿ ಅಂತಂದ್ರು, ಜನಗಳಿಗೆ ಯಾವುದೇ ಕೆಲಸ ಕೊಟ್ಟಿಲ್ಲ. ಬರೀ ಅವರು ಸುಳ್ಳು ಆಶ್ವಾಸನೆ ಕೊಟ್ಟು ಕೊಟ್ಟು ಹಾಳು ಮಾಡ್ತಿದ್ದಾರೆ. ಇವತ್ತೇನು JDS BJP ಒಂದಾಗವ್ರಲ್ಲ, ಅವರು ಈ ಒಂದು ಎಲೆಕ್ಷನ್ ಧೂಳಿಪಟ ಗ್ಯಾರಂಟಿ. ಮೋದಿನೂ ಅಲೆ ಇಲ್ಲ, ಯಾವ ಅಲೆನೂ ಇಲ್ಲ ಅಂತ ಗ್ಯಾರಂಟಿಯಾಗಿ ಹೇಳಕ್ ನಾನು ಇಷ್ಟಪಡ್ತೀನಿ.
ಈಗ ನೀವು ಮೀಡಿಯಾದವರು ಏನ್ ಮಾಡ್ತೀರಪ್ಪ ಅಂದ್ರೆ, ಟೌನ್ಗಳಾಗ ಎಲ್ಲೆಲ್ಲಿ ಹೆಡ್ ಕ್ವಾರ್ಟರ್ಗಳು ಅಲ್ಲಿ ಹೋಗಿ ಹಿಡ್ಕೊಂಬಿಟ್ಟು ಯಾರಿಗಮ್ಮ ನಿಮ್ದು ಓಟು, ಯಾರಿಗಪ್ಪ ನಿಮ್ದು ಓಟು ಅಂತ ಕೇಳ್ತೀರಾ. ಅಲ್ಲಿರೋ ಜನ ಎಲ್ಲ ಸ್ಟ್ಯಾಂಡರ್ಡ್ ಆಗಿರೋರು ಏನ್ ಮಾಡ್ತಾರೆ, ಮೋದಿ ಮೋದಿ ಅಂತಾರೆ. ನೀವು ಮಾಧ್ಯಮದವ್ರು ಬನ್ನಿ ಹಳ್ಳಿ ಕಡೆಗೆ, ಒಂದ್ ಹಳ್ಳಿಯಾಗ ಯಾರ್ ತಗನ ಮೋದಿ ಅಂತ ಏನೋ ಅನ್ಸ್ರಿ ನೋಡೋಣ. ಎಲ್ಲ ಯಾಕಪ್ಪ ಅಂದ್ಯ, ಮನೆಗೆ 2-2 ಸಾವಿರ ಕರೆಂಟ್ ಪುಕ್ಸಟ್ಟೆ, ಅಕ್ಕಿ 10 ಕೆಜಿ, 2-2 ಸಾವಿರ ಹೆಣ್ಮಕ್ಳಿಗೆ ಇಷ್ಟೆಲ್ಲ ಮಾಡಿದಾಗ್ರು ಇದು ಎಲ್ಲ ನಿಮ್ಗೆಲ್ಲ ಗೊತ್ತಿದ್ದೇ ಐತೆ. 136 ಸೀಟ್ ಹೆಂಗ್ ಬಂದ್ವು ಅಂದ್ರೆ ಹಳ್ಳಿಗಳ ಜನ ಎಲ್ಲ ರೈತರು ಇದನ್ನ ಸಹಾಯ ಒಂದ್ ಓಟ್ ಹಾಕ್ಯಾರಿ. ಈಗ್ಲೂ ಅಷ್ಟೇ ಅವ್ರು ನೋಡ್ರಿ, ಬೇಕಾದ್ರೆ ಬಂದ್ ಮಾಧ್ಯಮದವರು ಟೌನ್ ಬಿಡ್ರಿ, ಹಳ್ಳಿಗ್ ಬಂದ್ ನೋಡ್ರಿ. ಸತ್ ಮಾಡಿ ನೀವು ಅಲ್ಲೇದೇನ್ ಬರೇ ಮೋದಿದ ಅಲ್ಲೇ ಅಲ್ಲೇ ಏನ್ ಮೋದಿ, ಅಲ್ಲಿ ಕ್ಯಾಂಡಿಡೇಟ್ ಗೊತ್ತಿಲ್ಲ, ಯಾರಪ್ಪ ಕ್ಯಾಂಡಿಡೇಟ್ ಅಂದ್ರೆ ಗೊತ್ತಿಲ್ಲ ಬಿಜೆಪಿದ, ಆದ್ರೂ ಮೋದಿ ಮೋದಿ ಅಂತಾರೆ. ಅದೊಂದು ತಿಳ್ಕೊಂಬಿಟ್ಟಾರೆ. ಈಗ ಬಂದ್ ನೋಡಿ ಎಲ್ಲಾನು ಕಾಂಗ್ರೆಸ್ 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 ಅಂತಾರೆ. ಯಾಕೆ ಗ್ಯಾರಂಟಿ ಇರೋದ್ರಿಂದ ಎಲ್ಲ ಹೆಣ್ಮಕ್ಳು ಹೆಂಗ ನಮಗೆ ಪುಕ್ಸಟ್ಟೆ ಕರೆಂಟ್ ಬಂತಪ್ಪ, ನಮ್ಮ ಮಕ್ಳಿಗೆ ತಿಂಗಳಿಗೆ 2000 ಬರ್ತೈತಪ್ಪ, ಅಕ್ಕಿ ಸಿಗ್ತೈತಪ್ಪ, ಆಮೇಲೆ ಕರೆಂಟ್ ಫ್ರೀ, ಇವೆಲ್ಲ ಇರೋದ್ರಿಂದ ಎಲ್ಲ ಬಸ್ ಫ್ರೀ. ಅದರಿಂದ ಹಳ್ಳಿ ಕಡೆ ಹೋಗಿ ನೀವೇನಾದ್ರೂ ಈ ಸರ್ಕಾರ ಸಹಾಯ ಮಾಡಿರೋದ್ನ ನೀವು ತೋರ್ಸ್ಬೇಕಾದ್ರೆ ಹಳ್ಳಿ ಕಡೆ ಬಂದು ಮಾಧ್ಯಮದವರು ಸ್ವಲ್ಪ ಪರಿಶೀಲನೆ ಮಾಡಿ ನೋಡಿ. ಮನೆ ಮನೆಗೆ ಹೋದ್ರು ನೀವು ಎಲ್ಲ ಕಾಂಗ್ರೆಸ್ ಏನೇ. ಅಲ್ಲಿ ಟೌನ್ನಾಗ ಬಸ್ ಸ್ಟ್ಯಾಂಡ್ ಒಳಗೆ ಕೇಳ್ತೀರಾ, ನಾನ್ ನೋಡ್ತಾ ಇರ್ತೀನಿ ಮಾಧ್ಯಮದಲ್ಲಿ. ಅಲ್ಲಿ ಯಾರಮ್ಮ ಬಿಜೆಪಿ ಬಿಜೆಪಿ ಅಲ್ಲಿ ಟೌನ್ ಆಗಿರೋರು ಬರ್ಲಿ ಹಳ್ಳಿ ಕಡೆಗೆಲ್ಲ ಎಲ್ಲ ಕುಲ್ಲ ಕಾಂಗ್ರೆಸ್ ಏನೇ.
ಇನ್ನು ಅದಕ್ಕೆ ಈ ಸಾರಿ ಎಲ್ಲನ ಚಂದ್ರಪ್ಪ ಓಟ್ ಹಾಕ್ಬೇಕು ಅಂತ ಹೇಳಿ ನಮಸ್ತೆ ಐತಿ, ನಮಸ್ಕಾರ.
ದಯಮಾಡಿ ಈ ಸಾರಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ದೇ ಆದರೆ ನಾವು ನೆಮ್ಮದಿಯಾಗಿ ಬಾಳೋಕ್ಕೆ ಅವಕಾಶ ಇದೆ. ದಯಮಾಡಿ ಇದೊಂದು ಅವಕಾಶ ಉಪಯೋಗಿಸ್ಕೊಳ್ಳಿ. ಮೇಲಾಗಿ ಯಾವುದೇ ಸರ್ಕಾರದಿಂದ ನಾವು ಸೌಲಭ್ಯ ಪಡೆದಿಲ್ಲ. ಇವ್ರು ಹೇಳ್ತಾರೆ ಸುಮ್ಮನೆ, ನಾವು ಬಿಟ್ವಿ, ಅಲ್ಲಿ ಬಿಟ್ವಿ, ಇಲ್ಲಿ ಬಿಟ್ವಿ. ಆಯಿತು, BJP ಸರ್ಕಾರ ಈ ಸೆಂಟ್ರಲ್ ಇದ್ದಿತ್ತಾನೆ. ಎತ್ತಿನ ಹೊಳೆ, ಹೇಮಾವತಿ, ಕರ್ನಾಟಕಕ್ಕೆ ಯಾಕೆ ನೀರು ಬಿಡಲಿಲ್ಲ ಇವರು? ಹೇಳಿ ಉದಾಹರಣೆ, ರೈತ ಮತದಾರರೇ ಹೇಳಲಿಲ್ಲ, ಯಾಕೆ ಬಿಡಲಿಲ್ಲ? ಇವತ್ತೇನಾಗಿದೆ, ಬರಗಾಲ, ಕುಡಿಯೋಕೆ ನೀರಿಲ್ಲ, ಬೆಂಗಳೂರಿನಲ್ಲೇ ಜನ ಸಾಯ್ತಾವ್ರೆ. ಇಲ್ಲೇ ಅವ್ರು ಕಾಂಗ್ರೆಸ್ನವ್ರು ಅಂತೇಳಿ ಅವ್ರಿಗೆ ನೀರು ಬಿಡಲ್ಲ, ಇವ್ರಿಗೆ ನೀರು ಬಿಡಲ್ಲ ಅಂತೇಳಿ ಇವ್ರು ಸುಮ್ಮನೆ ತರಲೆ ಮಾಡ್ತಾವ್ರೆ ಬಿಟ್ಟರೆ BJPಯವರು. ಕಾಂಗ್ರೆಸ್ನ ಒಬ್ಬ ಮತದಾರ ನೀನು ಯಾವಾಗ ಓಟ್ ಹಾಕೋದು ಬೇರೆ, ನೀನು ಚೆಕ್ ಮಾಡ್ತಾರ? ಏನಿಲ್ವಲ್ಲ. ಒಬ್ಬ ರೈತ ನೀನು ಜೀವ ಉಳಿಸ್ಕೊಬೇಕು ಅಂದ್ರೆ ನೀರು ಕೊಡಬೇಕು. ಯಾಕೆ ಕೊಡ್ತಾ ಇಲ್ಲ ಕರ್ನಾಟಕದ ನೀರು ಇವರು? ಎತ್ತಿನಹೊಳೆ, ಹೇಮಾವತಿ ಯಾಕೆ ಕೊಡ್ತಾ ಇಲ್ಲ ಇವರು? ಇವರು ದೌರ್ಜನ್ಯ ಸರಿನಾ?